ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸರ್ಕಾರಿ ನೌಕರರಿಗೆ ಸರ್ಕಾರಿ ವಿಮಾ ಇಲಾಖೆಯಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ನೋಡಿ, ವಿಮಾ ಇಲಾಖೆಯ ಜೀವ ವಿಮಾ ಪಾಲಿಸಿಗಳು, ಅದರ ಮೇಲಿನ ಕಂತು ಮತ್ತು ಸಾಲದ ಕಂತುಗಳನ್ನು ಚಲನ್ ಮೂಲಕ ಪಾವತಿಸಲು ಈಗ ವಿಮಾ ಇಲಾಖೆಯ ಪೋರ್ಟಲ್ನಲ್ಲಿ ಅಂದರೆ ಕೆ ಜಿ ಡಿ ಆನ್ಲೈನ್ನಲ್ಲಿ ಅವಕಾಶವನ್ನು ಕಲ್ಪಿಸಿದ್ದಾರೆ. ಸೊ ಮುಂಚೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಭೌತಿಕವಾಗಿತ್ತು, ಈಗ ಆನ್ಲೈನಲ್ಲಿ ಇದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿನ ಇಲ್ಲಿ ಸುತ್ತೋಲೆ ಮುಖಾಂತರ ಹೊರಡಿಸಲಾಗಿದೆ. ಇದರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ಜೀವ ವಿಮಾ ಪಾಲಿಸಿಗಳ ಮೇಲಿನ ಬಾಕಿ ವಿಮಾ ಕಂತು ಆಗಿರ್ಬೋದು ಮತ್ತು ಸಾಲದ ಕಂತುಗಳಾಗಿರ್ಬೋದು, ಈ ಹಿಂದೆ ಚಲನ್ ಮೂಲಕ ಪಾವತಿಸಿದಾಗ ಕಂತುಗಳು ವಿಮಾ ಇಲಾಖೆಯ ಆನ್ಲೈನ್ ಪೋರ್ಟಲ್ನಲ್ಲಿ ಅಪ್ಡೇಟ್ ಆಗುವುದಕ್ಕೆ ವಿಳಂಬ ಆಗ್ತಾ ಇತ್ತು. ಈ ವಿಳಂಬವನ್ನು ತಪ್ಪಿಸಿ ವಿಮಾದಾರರಿಗೆ ತ್ವರಿತ ಸೇವೆ ಒದಗಿಸುವ ಸಲುವಾಗಿ ಬಾಕಿ ವಿಮಾ ಕಂತು ಮತ್ತು ಸಾಲದ ಕಂತುಗಳನ್ನು ವಿಮಾ ಇಲಾಖೆಯ ಪೋರ್ಟಲ್ನಲ್ಲಿ ವಿಮಾ ಇಲಾಖೆ ಖಜಾನೆ ಇಲಾಖೆ ತಂತ್ರಾಂಶಗಳ ಅನುಕಲನ ಅಂದರೆ ಇಂಟಿಗ್ರೇಷನ್ನಲ್ಲಿ ಇ ಪೇಮೆಂಟ್ ಮೂಲಕ ಪಾವತಿಸಲು ಈಗ ಅವಕಾಶವನ್ನು ಕಲ್ಪಿಸಲಾಗಿದೆ. ವಿಮಾ ಇಲಾಖೆಯ ತಂತ್ರಾಂಶದ ವಿಮಾದಾರರ ಲಾಗಿನ್ನಲ್ಲಿ ಚಲನ್ ಪಾವತಿಯನ್ನು ಆಯ್ಕೆ ಮಾಡಿಕೊಂಡು ವಿಮಾದಾರರು ಅವರ ಜೀವ ವಿಮಾ ಪಾಲಿಸಿಗಳ ಮೇಲೆ ಬಾಕಿ ಇರುವ ವಿಮಾ ಕಂತು ಆಗಲಿ ಮತ್ತು ಸಾಲದ ಕಂತುಗಳಾಗಲಿ ಅದರ ಮೊತ್ತವನ್ನು ವಿಮಾ ಇಲಾಖೆಯ ಖಜಾನೆ ಇಲಾಖೆಗೆ ತಂತ್ರಾಂಶಗಳ ಅನುಕಲನ ವೇದಿಕೆಯ ಮೂಲಕ ಪಾವತಿಸುವಂತೆ ಈಗ ಕೋರಲಾಗಿದೆ. ಚಲನ್ ಪೇಮೆಂಟ್ ವಿಧಾನದ ಮೂಲಕ ವಿಮಾ ಇಲಾಖೆಗೆ ವಿಮಾ ಕಂತು ಮತ್ತು ಸಾಲದ ಕಂತುಗಳನ್ನು ಪಾವತಿಸುವ ಕಾರ್ಯವಿಧಾನವನ್ನು ವಿಮಾದಾರರಿಗೆ ಸುಲಭವಾಗಿ ಅರ್ಥ ಮಾಡಿಸುವ ಸಲುವಾಗಿ ಅನುಬಂಧ ಒಂದರಲ್ಲಿ ಒಂದು ಫ್ಲೋ ಚಾರ್ಟನ್ನು ಸಿದ್ಧಪಡಿಸಿ ಈ ಸುತ್ತೋಲೆ ಜೊತೆಗೆ ಲಗತ್ತಿಸಿದ್ದಾರೆ. ವಿಮಾದಾರರು ವಿಮಾ ಇಲಾಖೆಯಿಂದ ಪಡೆದಿರುವ ಜೀವ ವಿಮಾ ಪಾಲಿಸಿಗಳನ್ನು ಬಾಕಿ ಇಲ್ಲದಂತೆ ನಿರ್ವಹಿಸಲು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಇಲ್ಲಿ ತಿಳಿಸಲಾಗಿದೆ. ಸೊ ಫ್ಲೋ ಚಾರ್ಟ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನಾನು ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನಿಮಗೆ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿ ಈ ಫ್ಲೋ ಚಾರ್ಟ್ ಇದೆ. ಸರ್ಕಾರಿ ವಿಮಾ ಇಲಾಖೆಯಿಂದ ಹೊರಡಿಸಿರ್ತಕ್ಕಂಥ ಫ್ಲೋ ಚಾರ್ಟ್ ಅನ್ನು ಅನುಬಂಧ ಒಂದರ ಫ್ಲೋ ಚಾರ್ಟ್ನಲ್ಲಿ ಚಲನ್ ಪಾವತಿ ವಿಧಾನ ಹೆಂಗೆ ಅಂದರೆ ನೋಡಿ, ಮೊದಲಿಗೆ ಆನ್ಲೈನ್ ಲಿಂಕ್ ಇರುತ್ತೆ. ಈ ಲಿಂಕನ್ನು ಓಪನ್ ಮಾಡಿ ಅವರು ಲಾಗಿನನ್ನು ಆಗಬೇಕಾಗತ್ತೆ. ಅನಂತರ ನೋಡಿ, ಜೀವ ವಿಮಾ ಗುಂಪು ಮತ್ತು ವಿಮಾ ಪಾವತಿಗಳು, ಸೃಜಿಸಿದ ಚಲನ್ಗಳು, ಅದರಲ್ಲಿ ಚಲನ್ ಪಾವತಿ ಅಂತಿದೆಯಲ್ಲ, ಇದರಲ್ಲಿ ಹೋಗಿ ಹೋದರೆ ಸೃಜಿಸಿದ ಚಲನ್ ಮಾಹಿತಿಗಳು ಅಥವಾ ಜೀವ ವಿಮೆ ಮತ್ತು ಗುಂಪು ವಿಮಾ ಪಾವತಿಗಳು ಅಂತಿರುತ್ತೆ. ಅದರಲ್ಲಿ ಮೊದಲನೇದು ಜೀವ ವಿಮೆ ಮತ್ತು ಗುಂಪು ವಿಮಾ ಪಾವತಿಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಉದ್ದೇಶ ಅಂತಿರುತ್ತೆ, ಅದರಲ್ಲಿ K G I D life ಇನ್ಸೂರೆನ್ಸನ್ನು select ಮಾಡ್ಕೋಬೇಕು. ನಂತರ ನಿಮಗೆ ಪ್ರೀಮಿಯಂ ಪಾವತಿಗಳು ಅಂತ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮದು first K G I D number ಬರುತ್ತೆ, ಪಾಲಿಸಿ ನಂಬರ್ ಬರುತ್ತೆ, ನಿಮ್ಮ ನೇಮ್ ಬರುತ್ತೆ, ಮತ್ತು ಮಂತ್ಲಿ ಪ್ರೀಮಿಯಂ ಎಷ್ಟು ಕಟ್ಟಬೇಕು ಮತ್ತು ಎಷ್ಟು ತಿಂಗಳುಗಳವರೆಗೆ ನಿಮ್ಮದು ಪ್ರೀಮಿಯಂ ಕಟ್ಟಬೇಕಾಗುತ್ತೆ, ಮತ್ತು ಟೋಟಲ್ ಪ್ರೀಮಿಯಮ್ಮು ಮತ್ತು ಟೋಟಲ್ ಪ್ರೀಮಿಯಂ ಅಮೌಂಟ್ ಇಂಟ್ರೆಸ್ಟು ಎಷ್ಟಿರುತ್ತೆ, ಸಬ್ ಟೋಟಲ್ ಎಷ್ಟಿರುತ್ತೆ, ಟೋಟಲ್ ಆಗಿ ನಿಮಗೆ ಎಷ್ಟು ಕಟ್ಟಬೇಕು ಅನ್ನೋದನ್ನು ಈ ರೀತಿ ಕೊನೆಯದಾಗಿ ತೋರಿಸುತ್ತೆ ಸ್ನೇಹಿತರೆ. ಇದು ಒಟ್ಟು ನಿಮ್ಮ ಟೋಟಲ್ ಅಮೌಂಟ್ ಆಗಿರುತ್ತೆ. ಅದು ಇಂಟ್ರೆಸ್ಟ್ ಆಗಿರ್ಬೋದು, ಒಟ್ಟು ಪ್ರೀಮಿಯಂ ಆಗಿರ್ಬೋದು, ಬಾಕಿ ಪ್ರೀಮಿಯಮ್ ಎಲ್ಲ ಒಟ್ಟಿಗೆ ಸೇರಿ ಅಷ್ಟಾಗಿರುತ್ತೆ. ನೀವು ಅಷ್ಟನ್ನ ಕಟ್ಟಬೇಕಾಗತ್ತೆ. ಅದು ವಿಮಾ ಕಂತುಗಳ ಬಗ್ಗೆ ಆದರೆ ನೋಡಿ, ಅದರಲ್ಲಿ ಲೋನ್ ಪೇಮೆಂಟ್ ಅಂದರೆ ಸಾಲದ ಪಾವತಿಗಳು ಅನ್ನೋ ಆಪ್ಷನ್ ಕೂಡ ಇರುತ್ತೆ. ಅದರಲ್ಲೂ ಅಷ್ಟೇ first K G I D number ಇರುತ್ತೆ ನಿಮ್ಮದು, ನಂತರ ಪಾಲಿಸಿ ನಂಬರ್ ಇರುತ್ತೆ, ಅನಂತರ ನೇಮ್ ನಿಮ್ಮ ಹೆಸರಿರುತ್ತೆ, ಅದರ ಮುಂದೆ ಲೋನ್ ಅಕೌಂಟ್ ನಂಬರು ನಿಮಗೆ ಡಿಸ್ಪ್ಲೇ ಆಗುತ್ತೆ. ಈ ಲೋನ್ದು ಸ್ಯಾಂಕ್ಷನ್ದು ಡೇಟ್ ಯಾವಾಗ ಅದು ತೋರಿಸುತ್ತೆ, ಮತ್ತು ನಂಬರ್ ಆಫ್ ಇನ್ಸ್ಟಾಲ್ಮೆಂಟ್ ಎಷ್ಟಿರುತ್ತೆ, ಮತ್ತು ಲೋನ್ ಅಮೌಂಟ್ ಎಷ್ಟಿರುತ್ತೆ, ಮತ್ತು ಲೋನ್ ಇನ್ಸ್ಟಾಲ್ಮೆಂಟ್ ಪೇ ಎಷ್ಟು ಕಟ್ಟಬೇಕು ನೀವು ಅದಿರುತ್ತೆ, ಮತ್ತು ಟೋಟಲ್ ಲೋನ್ ಅಮೌಂಟ್ ಇರುತ್ತೆ, ಮತ್ತು ಟೋಟಲ್ ಲೋನ್ ಇಂಟ್ರೆಸ್ಟು ಕೂಡ ಇಲ್ಲಿ ಶೋ ಆಗುತ್ತೆ. ಅದಾದಮೇಲೆ ಸಬ್ ಟೋಟಲ್ ಎಷ್ಟಿರುತ್ತೆ, ಇದೆಲ್ಲನೂ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಕೆಳಗಡೆ ಒಟ್ಟು ಮೊತ್ತವನ್ನು ತೋರಿಸುತ್ತೆ. ಸೊ ಅಷ್ಟು ನೀವು ಅಮೌಂಟನ್ನು ಪೇ ಮಾಡಬೇಕಾಗತ್ತೆ ಅಂತ ನೋಡಿ. ಈ ಫ್ಲೋ ಚಾರ್ಟ್ನಲ್ಲಿ ವಿವರಗಳನ್ನು ಮಾದರಿಯಾಗಿ ತೋರಿಸಲಾಗಿದೆ. ವೆರಿಫೈಡ್ ಪಾಲಿಸಿ ವಿವರಗಳು ಸಿಸ್ಟಮ್ನಲ್ಲಿ ಲಭ್ಯವಿರುತ್ತವೆ. ವಿಮಾದಾರರು ಪಾವತಿಬೇ ಪಾವತಿಸಬೇಕಿರುವ ವಿಮಾ ಕಂತು ಮತ್ತು ಸಾಲದ ಕಂತಿನ ತಿಂಗಳುಗಳ ಸಂಖ್ಯೆಯನ್ನು ಸಿಸ್ಟಮ್ನಲ್ಲಿ ನಮೂದಿಸಿ ಪ್ರದರ್ಶನವಾಗುವ ಒಟ್ಟು ಮೊತ್ತ ಸರಿಯಾಗಿರುವುದನ್ನು ದೃಢಪಡಿಸಿಕೊಂಡು ನಂತರ ಸೇವ್ ಆ್ಯಂಡ್ ಪ್ರೊಸೀಡ್ ಬಟನನ್ನು ಒತ್ತಬೇಕು. ಹಣ ಪಾವತಿಸಲು pay through K I I ಅನ್ನೋ ಆಪ್ಷನನ್ನು ಒತ್ತಬೇಕಾಗುತ್ತೆ. ನಂತರ ಖಜಾನೆ ಎರಡರ ಪುಟ ತೆರೆದುಕೊಳ್ಳುತ್ತೆ. ಖಜಾನೆ ಪೋರ್ಟಲ್ನಲ್ಲಿ ಈ ಪೇಮೆಂಟ್ ಮೂಲಕ ನೀವು ಮೊತ್ತವನ್ನು ಪಾವತಿಸಬೇಕು. ಸೊ ಈ ಫ್ಲೋ ಚಾರ್ಟಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಕ್ಸಾಂಪಲ್ ಇದು. ನಿಮ್ಮ ಒರಿಜಿನಲ್ ಡೀಟೇಲ್ಸು ಅದು ಸಿಸ್ಟಮ್ನಲ್ಲಿ ಓಪನ್ ಆಗುತ್ತೆ. ಚಲನ್ ಪೇಮೆಂಟ್ ಮೂಲಕ ವಿಮಾ ಇಲಾಖೆಗೆ ಬರುವ ಸ್ವೀಕೃತಿಗಳನ್ನು ತಂತ್ರಾಂಶದಲ್ಲಿ ತ್ವರಿತವಾಗಿ ಅಪ್ಡೇಟ್ ಮಾಡುವ ಉದ್ದೇಶದಿಂದ ಚಲನ್ ಪೇಮೆಂಟ್ನಲ್ಲಿ ಇ ಪೇಮೆಂಟ್ ವಿಧಾನಕ್ಕೆ ಮಾತ್ರ ಅವಕಾಶ ಕಲ್ಪಿಸಲಾಗಿದ್ದು, ನಗದು ಅಥವಾ ಚೆಕ್ ಮೂಲಕ ಹಣ ಪಾವತಿಸಲು ಈಗ ಅವಕಾಶ ಇರೋದಿಲ್ಲ.
ಮತ್ತು ಇಲ್ಲೊಂದು ಮಾಹಿತಿಯನ್ನು ಗಮನಿಸಬೇಕಾದಂಥದ್ದು, ವಿಮಾ ಇಲಾಖೆಯ ತಂತ್ರಾಂಶದ ಎಂಪ್ಲಾಯಿ ಲಾಗಿನ್ನಲ್ಲಿ ವಿಮಾದಾರರ ಜೀವ ವಿಮಾ ಪಾಲಿಸಿಗಳು ಲಭ್ಯವಿಲ್ಲದೆ ಇದ್ದಲ್ಲಿ ಅಥವಾ ಲಭ್ಯವಿರುವ ವಿವರಗಳಲ್ಲಿ ಪಾಲಿಸಿಗಳು, ವಿಮಾ ಕಂತು ಮತ್ತು ಸಾಲದ ಕಂತುಗಳಲ್ಲಿ ವ್ಯತ್ಯಾಸ ಕಂಡುಬಂದಲ್ಲಿ ಸಂಬಂಧಪಟ್ಟ ಜಿಲ್ಲಾ ವಿಮಾ ಕಚೇರಿಯನ್ನು ನೀವು ಸಂಪರ್ಕಿಸಬೇಕಾಗತ್ತೆ. ಸಿಸ್ಟಮ್ನಲ್ಲಿ ಈ ರೀತಿ ಶೋ ಆಗುತ್ತೆ, ಆದರೆ ಅದು ಶೋ ಆಗಿದ್ದೆಲ್ಲ ಕರೆಕ್ಟ್ ಅಂತ ಅನ್ಕೋಬೇಡಿ. ನಿಮ್ಮ ಡೀಟೇಲ್ಸ್ಗಳನ್ನು ನೀವು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಆ ನಂತರ ನೀವು ಪೇಮೆಂಟನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಇದೊಂದು ಭಾಳ ಮುಖ್ಯವಾದಂಥ ಮಾಹಿತಿನ ಈಗ ಕರ್ನಾಟಕ ಸರ್ಕಾರ ವಿಮಾ ಇಲಾಖೆ ಫ್ಲೋ ಚಾರ್ಟ್ ತೋರಿಸೋದ್ರ ಮೂಲಕ ಹಂಚ್ಕೊಂಡಿದೆ ಸ್ನೇಹಿತರೆ. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ.